ಹಿಂದೆ ಕಾಣೋದು ಮುಂದೆ ಕಾಣೋದು ಇದು ಬೆಳಕಲ್ಲ, ದರ್ಶನ. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ. ಅಧ್ಯಾಯ 1 ಕಾಂತಾರ ಎಷ್ಟು ಟ್ರೆಂಡ್ ಹವಾ ಎಬ್ಬರಿಸಿದೆ ಕರ್ನಾಟಕ ರಾಜ್ಯದಲ್ಲಿ ಅಂತ ಈಗ ನೀವು ನೋಡ್ತಾ ಇದ್ದೀರಾ. ತುಮಕೂರಲ್ಲಿರುವಂತ ಜೈ ಭಾರತ್ ಚಿತ್ರಮಂದಿರದಲ್ಲಿ ಎಲ್ಲಾ ಪ್ರೇಕ್ಷಕರು ಹೊರಗ್ ಬರ್ತಾವ್ರೆ. ನೋಡೋಣ, ರಿವ್ಯೂ ತಗೊಳ್ಳೋಣ, ಏನ್ ಹೇಳ್ತಾರೆ. ಹೇಗಿತ್ತು ಮ್ಯಾಮ್ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ma'am?
Over all Rishab Shetty acting ಎಲ್ಲ ತುಂಬಾ ಚೆನ್ನಾಗಿತ್ತು ಸರ್.
ಏನ್ ಮೆಸೇಜ್ ಸಿಕ್ತು ಮೇಡಮ್?
ತುಂಬಾ ಒಳ್ಳೆ ಮೆಸೇಜ್ ಇದೆ ದೈವತ್ವದ ಬಗ್ಗೆ, ತುಂಬಾ ಚೆನ್ನಾಗಿದೆ.
ದೇವ್ರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ತುಂಬಾ ನೀಟಾಗಿ ತೋರಿಸಿದ್ದಾರೆ.
ತುಂಬಾ ಇಷ್ಟ ಆಯ್ತು ಸರ್. ತುಂಬಾ
ಎಲ್ಲಾ ದೇವ್ರ ಬಗ್ಗೆ ತೋರಿಸಿದ್ದಾರೆ ಚೆನ್ನಾಗಿ.
Thank you.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮ್ಯಾಮ್?
ಎಲ್ಲ ಎವ್ರಿ ಸೀನ್ಸ್ ತುಂಬಾ ಚೆನ್ನಾಗಿದೆ. ಅಂದ್ರೆ ತುಂಬಾ ದುಡ್ಡು ಖರ್ಚು ಮಾಡಿ ತುಂಬಾ ಎವ್ರಿ ಮಿನಿಟ್ ತುಂಬಾ ಹಾರ್ಡ್ ವರ್ಕಿಂಗ್ ಇದೆ ಅಂತ ಅನಿಸ್ತಾ ಇದೆ. Very nice, very nice, super.
Superb.
ಏನ್ ಫೀಲ್ ಆಯ್ತು?
It's really divine and all that. It's really good.
Okay.
I hope you really watch it. Scary illa, but yeah, it's really powerful.
Thank you. ಹೇಗಿತ್ತು ಮ್ಯಾಮ್ ಫೀಲಿಂಗ್?
ತುಂಬಾ ಚೆನ್ನಾಗಿತ್ತು. Goosebumps, such a great movie. ಎಲ್ಲರೂ ನೋಡಿ.
Thank you, thank you.
Movie ಮಾತ್ರ ಅಲ್ಟಿ. ಮತ್ತೆ ಇನ್ನೊಂದ್ಸಲ ಅಲ್ಲ, ಎರಡ್ ಸಲ ನೋಡ್ಬೋದು ಇದನ್ನ. ಸೂಪರ್ ಆಗೈತೆ.
ನಾವು ಮಂಗಳೂರವ್ರು ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ದೈವಕ್ಕೆಲ್ಲ ಒಂದು ಸ್ವಲ್ಪ ಮರ್ಯಾದೆ ಕೊಡಬೇಕು, ಸುಮ್ಮನೆ ಕಿಂಡಲ್ ಮಾಡಬಾರ್ದು. ದೈವಗಳ ಬಗ್ಗೆ ಗೌರವ ಇರಬೇಕು. ಯಾವುದೇ ದೇವರಾಗಲಿ ಎಲ್ಲ ಒಂದೇ. ಅದರಲ್ಲಿ ದೇವರಲ್ಲಿ ಇದು ದೈವ ಮಂಗಳೂರಲ್ಲಿ ಮೇಯ್ನು. ಎಲ್ಲರೂ ಗೌರವ ಕೊಡಿ ದಯವಿಟ್ಟು.
Super, super sir, thank you, thank you. ಹೇಗಿತ್ತು?
ಚೆನ್ನಾಗಿತ್ತು.
ಇತ್ತು.
ಸೂಪರ್ ಆಗಿದೆ.
ಕಾಂತಾರಾಗೂ ಅಧ್ಯಾಯ 1ಗೂ ಏನ್ ಡಿಫ್ರೆನ್ಸ್ ಇದೆ?
ತುಂಬಾ ಡಿಫ್ರೆನ್ಸ್ ಇದೆ, ಸೂಪರ್ ಆಗಿದೆ.
ಸಖತ್ತಾಗಿದೆ.
ಮೂರ್ ಸಲ ನೋಡ್ಬೋದು.
ಇನ್ನೊಂದ್ಸಲಿ ಬರ್ಬೇಕಂತ ಅನ್ಕೊಂಡಿದ್ದೀವಿ.
Okay, thank you.
ಎಷ್ಟು ಜನಕ್ಕೆ ಟಿಕೆಟ್ ಸಿಕ್ಕಿಲ್ವೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮಿಂದ ಟಿಕೆಟ್ ಸಿಗೋದಕ್ಕೆ ಪ್ರಯತ್ನ ಪಡಿ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ನೋಡಬೇಕಾದ ಫಿಲಮು. ಕುಟುಂಬ ಸಮೇತರಾಗಿ ಬಂದು ನೋಡಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮು. ಪಾರ್ಟ್ 2 ಇನ್ನೂ ಚೆನ್ನಾಗಿ ಬರಲಿ ಅಂತ ಬ್ಲೆಸ್ಸಿಂಗ್ ಮಾಡ್ತೀವಿ.
ಸರ್, ಸೂಪರ್ ಆಗಿತ್ತು ಸರ್.
ಏನ್ ಇಷ್ಟ ಆಯ್ತು?
ಸರ್, ಆ ದೈವದು ಇಷ್ಟ ಆಯ್ತು.
Thank you, thank you.
ಚೆನ್ನಾಗಿದೆ.
ಓಕೆ.
ತುಂಬಾ ಚೆನ್ನಾಗಿದೆ.
ಇವತ್ತು ಅದೃಷ್ಟ ಮಾಡಿದ್ದೀರಾ, ಟಿಕೆಟ್ ಸಿಕ್ಕಿದೆ.
Worth watch.
ಸಾಕಷ್ಟು ಜನ ಬಂದು ವಾಪಸ್ ಹೋಗಿದ್ದಾರೆ, ಅವ್ರಿಗೆ ಹೇಳ್ತೀರಾ?
Better luck next time.
Okay, cinema ಬಗ್ಗೆ ಸರ್?
ತುಂಬಾ ಚೆನ್ನಾಗಿದೆ. ಕನ್ನಡದ ಒಂದು ಹೊಸ ಪ್ರಯತ್ನ. ಖಂಡಿತವಾಗ್ಲೂ ಯಶಸ್ಸು ಸಿಗ್ಲಿ ರಿಷಬ್ ಶೆಟ್ಟಿ ಅವ್ರಿಗೆ. ಕನ್ನಡ ಚಿತ್ರರಂಗ ಒಳ್ಳೇದಾಗ್ಲಿ.
ಹೇಗಿತ್ತು ಸರ್ ಸಿನಿಮಾ?
ಅಮೇಸಿಂಗ್, ಅದ್ಭುತ.
ಏನು ಖುಷಿ ಆಯ್ತು ಸರ್ ಈ ಕಾಂತಾರಾಗೂ ಮತ್ತೆ ಅಧ್ಯಾಯ 1?
ಅದು ಬಹಳ ಚೆನ್ನಾಗಿದೆ. ಇದು ತರ ಎಲ್ಲದ್ರಲ್ಲೂ VFX ಅಲ್ಲಿ ಇರ್ಬೋದು, ಎಮೋಷನಲ್ ವಿಚಾರದಲ್ಲಿರ್ಬೋದು, ಆ ಸಂಸ್ಕೃತಿನ ತೋರಿಸೋದಿರ್ಬೋದು, ಆ ಧರ್ಮ ತೋರಿಸೋದಿರ್ಬೋದು, ಆ ದೈವಗಳ ಬಗ್ಗೆ ಹೇಳೋದಿರ್ಬೋದು. ಹೇಳಿದ್ನಲ್ಲ, ಬಿಯಾಂಡ್ the ಪಾರ್, ಅದ್ಭುತ.
ಮಾತ್ರ ತುಂಬಾ ಸೂಪರ್ ಆಗಿ ಬಂದಿದೆ. ನಾನಂತೂ ಟಿಕೆಟ್ ಆನ್ಲೈನ್ ಬುಕಿಂಗ್ ಆಗಿ ನೆಕ್ಸ್ಟ್ ಮಿನಿಟ್ ಅಲ್ಲೇ ಬುಕ್ ಮಾಡಿದ್ದೀನಿ. ಆದ್ರೂ ನನ್ನ ಫ್ಯಾಮಿಲಿ ಪೂರ್ತಿ ಟಿಕೆಟ್ ಸಿಕ್ಕಿಲ್ಲ. ಸೊ ನಾಳೆನೂ ಕರ್ಕೊಂಡ್ ಬರ್ತೀನಿ, ನಾಡ್ದು ಕರ್ಕೊಂಡ್ ಬರ್ತೀನಿ. ಯಾರು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಥಿಯೇಟರ್ಗೆ ಹೋಗಿ ಮೂವಿ ನೋಡಿ, ಎಲ್ಲೋ ಪೈರಸಿ ಮಾಡಬೇಡಿ. ನೀಟಾಗಿ ಹೋಗಿ ಥಿಯೇಟ್ರಲ್ಲಿ ನೋಡಿ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಚೆನ್ನಾಗಿದೆ ಸರ್, ನೋಡೋ ಅಂಥ ಸಿನಿಮಾ. ನಮ್ಮ ಕನ್ನಡದ ಬಗ್ಗೆ ತೆಗ್ದಿದ್ದಾರೆ, ನೋಡಬೇಕು.
ಸಾಕಷ್ಟು ಜನಕ್ಕೆ ಟಿಕೆಟ್ ಸಿಕ್ಕಿಲ್ಲ.
ತುಂಬಾ ಚೆನ್ನಾಗಿದೆ. ಹೌದು ಸರ್, ತುಂಬಾ. ನಾವು ಟಿಕೆಟ್ ಬ್ಲ್ಯಾಕಲ್ಲೇ ಸರ್ ತಗೊಂಡು ಬಂದಿರೋದು. ಹಾಂ, ನಾವು ಬ್ಲ್ಯಾಕಲ್ಲೇ ಫೋನ್ ಮಾಡಿ ಬಂದಿದ್ದೀವಿ. ಓಕೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.